Praise Lord, hallelujah. ದೇವರಿಗೆ ಸ್ತೋತ್ರವಾಗಲಿ. ಎಲ್ರಿಗೂ ಕೂಡ ಕರ್ತನಾದ ಯೇಸು ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ್ ಜನರೇ, ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ? ಕರ್ತನಿಗೆ ಮಹಿಮೆ ಆಗಲಿ. ನಿಮ್ಮೆಲ್ಲರ ಫೋನ್ ಕರೆಗಳಿಂದ ನಾನು ಭಾಳ ಸಂತೋಷ ಪಡ್ತೇನೆ. ಸೊ ಅನೇಕರು ಪ್ರಾರ್ಥನೆ ಮನವಿಯನ್ನು ಹಂಚ್ಕೊಂಡಿದ್ದೀರಿ, ಉತ್ತರ ಸಿಕ್ಕಿದೆ, ಕರ್ತನು ನಮ್ಮ ಪ್ರಾರ್ಥನೆ ಕೇಳಿದ್ದಾನೆ ಎಂಬುದಾಗಿ ನೀವು ಅನೇಕರು ಫೋನ್ ಮಾಡಿದ್ದೀರಿ. ನನಗೆ ಬಹಳ ಸಂತೋಷ ಆಯಿತು. ಕರ್ತನು ನಮ್ಮ ಪ್ರಾರ್ಥನೆಗಳನ್ನು ಕೇಳ್ತಾ ಇದ್ದಾರೆ, ನಿಮ್ಮ ಕೊರತೆಗಳನ್ನು ದೇವರು ನೀಗಿಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಮಹಿಮೆ ಆಗಲಿ. ಹಾಗೆ ಅನೇಕರು ಪ್ರಾರ್ಥನೆ ಮಾಡುವಾಗ, ಫಸ್ಟ್ರೇ ನನಗೆ ನಾವೆಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಮತ್ತು ನಾವು ಸಭೆಗೆ ಹೋಗ್ತೀವಿ, ಆದರೂ ಯಾಕೆ ನಮಗೆ ಶೋಧನೆ ಬರ್ತಾ ಇದೆ ಅಂತೇಳಿ, ನಾವು ಬೇರೆ ಬೇರೆ ಶೋಧನೆಯಲ್ಲಿ ನಾವು ಒಳಗಾಗ್ತಾ ಇದ್ದೀವಿ ಎಂಬುದಾಗಿ ಅನೇಕರು ನನ್ನನ್ನು ನನ್ನ ಜೊತೆಯಲ್ಲಿ ಮಾತಾಡುವಾಗ ಅನೇಕರು ಹಂಚ್ಕೊಳ್ತಾ ಇದ್ದೀರಿ. ಸೊ ನಿಮಗೆ ಇವತ್ತು ದೇವರ ವಾಕ್ಯದ ಮೂಲಕವಾಗಿ ತಿಳಿಯಪಡಿಸುವುದೇನೆಂದರೆ, ಪ್ರಿಯ ದೇವರ ಮಕ್ಕಳೇ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಅದರ ಹತ್ತನೇ ಅಧ್ಯಾಯ ಹದಿಮೂರನೇ ವಾಕ್ಯ ಹೀಗೆ ಹೇಳ್ತದೆ, ಮನುಷ್ಯನು ಸಹಿಸಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ಹಲ್ಲೆಲೂಯಾ. ಮನುಷ್ಯರು ಸಹಿಸಬಹುದಾದ ಶೋಧನೆ ಸಹಿಸ್ಕೊಳ್ಬೋದು ನಾವು, ಅದಕ್ಕಿಂತ ಹೆಚ್ಚಿನ ಶೋಧನೆ ದೇವರು ನಮಗೆ ತರೋದಿಲ್ಲ. ಸಹಿಸುವಂಥ ಶೋಧನೆ ಮಾತ್ರ ಬರ್ತದೆ. ಯಾಕೆ ಆ ಶೋಧನೆ ಯಾಕೆ ಬರ್ತದೆ, ಯಾಕೆ ಒಂದು ವೇಳೆ ಶೋಧನೆ ಬಾರದಿದ್ದರೆ ಏನಾಗ್ತದೆ ಅಂತೇಳಿ ನೋಡೋದಾದರೆ, ಶೋಧನೆ ಬರುವುದು ಒಳ್ಳೆಯದಕ್ಕಾಗಿ, ನಾವು ದೃಢವಾದಲ್ಲಿ ನಂಬಿಕೆಯಲ್ಲಿ ನಿಲ್ಲುವುದಕ್ಕೋಸ್ಕರವಾಗಿ ಶೋಧನೆ ನಮ್ಮ ಜೀವಿತದಲ್ಲಿ ಬರ್ತದೆ. ಶೋಧನೆ ಬಾರದಿದ್ದರೆ ನಾವು ದೃಢವಾಗಿ ನಿಲ್ಲೋದಿಲ್ವಾ ಅಂತ ಅನೇಕರು ಕ್ವಶನೆ ಕ್ವಶನೆ ಮಾಡ್ಬೋದು. ಸೊ ಶೋಧನೆ ಬಾರದಿದ್ದರೆ ನಿಲ್ಲೋದಿಲ್ಲ ಅಂತ ಹೇಳೋದಿಲ್ಲ. ಶೋಧನೆ ಬಾರದೇ ಇದ್ದರೂ ಕೂಡ, ಶೋಧನೆ ಬಂದರೂ ಕೂಡ ನೀವು ನಿಲ್ತೀರಾ. ಆದರೆ ಶೋಧನೆ ಬರುವಾಗ ನಾವು ಯಾವ ವಿಷಯದಲ್ಲಿ ನಾವು ಶೋಧಿಸಲ್ಪಡ್ತಾ ಇದ್ದೇವೋ ಆ ವಿಷಯದಲ್ಲಿ ಇನ್ನೂ ಹೆಚ್ಚಾಗಿ ನಾವು ದೇವರಿಗೆ ಏನು ಮಾಡ್ಬೋದು, ನಂಬಿಗಸ್ತರಾಗಿ ನಿಲ್ಲುವಂಥ ಒಂದು ಶಕ್ತಿಯನ್ನು ಹೊಂದ್ಕೊಳ್ತಾ ಇದ್ದೇವೆ. ಹಾಲೆಲೂಯ. ದೇವರ ವಾಕ್ಯ ಹೇಳ್ತದೆ ಮುಂದುವರಿಸ್ಕೊಂಡು, ದೇವರು ನಂಬಿಗಸ್ತನು, ನೀನು ಶೋಧನೆ ನಿನಗೆ ಬಂದಾಗಲೂ ನಿನಗೆ ಶೋಧನೆ ಬಾರದೇ ಇದ್ದಾಗಲೂ ಕರ್ತನು ನಂಬಿಗಸ್ತನಾಗಿದ್ದಾನೆ. ಹಾಲೆಲೂಯ. ದೇವರು ನಂಬಿಗಸ್ತನು. ನಿನ್ನ ಜೀವನದಲ್ಲಿ ಏನೇ ಶೋಧನೆ ಬರಲಿ, ನೀನು ಅದನ್ನು ಜಯಿಸುವಂಥ ಆ ಕೃಪೆಯನ್ನು ಕರ್ತನು ನಿನಗೆ ಕೊಡೋನಾಗಿದ್ದಾನೆ. ನಿನ್ನ ನಂಬಿಕೆಯಲ್ಲಿ ಜೀವಿಸ್ಬೇಕಷ್ಟೇ, ನಿನ್ನೊಳಗಿರುವ ನಂಬಿಕೆಯನ್ನು ನೀನು ಹೆಚ್ಚಿಸ್ಕೊಳ್ಬೇಕಷ್ಟೇ. ಆಕೆ ಮುಂದುವರಿಸ್ಕೊಂಡು ವಾಕ್ಯ ಹೇಳ್ತದೆ, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು ನಂಬಿಗಸ್ತನಾದ ದೇವರು. ಹಾಲೆಲೂಯ. ನಿನಗೆ ಏನು ಶೋಧನೆ ಬರ್ತದೋ ಆ ಒಂದು ಶೋಧನೆಯ ಹಾದಿಯನ್ನು ಆಗಲೇ ನೀನು ತಪ್ಪಿಸಿಕೊಳ್ಳುವುದಕ್ಕೆ ಮಾರ್ಗವನ್ನು ಸಿದ್ಧಪಡಿಸ್ತಾನೆ ದೇವರು. ನೋಡಿ, ನಿನ್ನ ದೇವರು ನಿನಗೆ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಹೇಳಿದ್ರೆ, ಈ ವಾಕ್ಯದಲ್ಲಿ ನಾವು ನೋಡಿ ತಿಳ್ಕೊಳ್ಬೋದು ಪ್ರೇರೆ, ಬರುವ ಶೋಧನೆಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಮಾರ್ಗವನ್ನು ಸಿದ್ಧ ಮಾಡುವ ದೇವರು. ಹಾಲೆಲೂಯ. ದೇವ್ರ ಮಕ್ಕಳೇ, ನಿಮಗೆ ಮಾರ್ಗವನ್ನು ಸಿದ್ಧ ಮಾಡುವ ದೇವರು. ಮೋಶೆಯೊಂದಿಗೆ ನಂಬಿಗಸ್ತನಾಗಿದ್ದಂತೆ ಯೆಹೋಶುವನೊಂದಿಗೆ ಹೇಗೆ ನಂಬಿಗಸ್ತನಾಗಿದ್ದನೋ ಅದೇ ದೇವರು, ಅದೇ ಸರ್ವಶಕ್ತನಾದ ದೇವರು, ಅದೇ ಇಮ್ಮಾನುವೇಲ್ನಾದ ದೇವರು ಇವತ್ತು ನಮ್ಮೊಂದಿಗೆ ಕೂಡ ಆತನು ನಂಬಿಗಸ್ತನಾಗಿದ್ದಾನೆ. ಶೋಧನೆ ಬರುವಾಗಲೇ ಆ ಒಂದು ಶೋಧನೆಯ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಕರ್ತನು ನಮಗೆ ಕೊಡುವನಾಗಿದ್ದಾನೆ. ಹಾಗಾದರೆ ನಾವು ಭಯಪಡೋದು ಬೇಡ. ಆ ಬರುವ ಶೋಧನೆಯನ್ನು ಜಯಿಸುವ ಕೃಪೆ ಕೊಡಪ್ಪ, ಬಲ ಕೊಡು, ನಮಗೆ ಮಾರ್ಗ ಕೊಡು, ನಮಗೆ ಶಕ್ತಿ ಕೊಡು ಅಂತ ಹೇಳಿ ನಾವು ದೇವರನ್ನ ಕೇಳುವಾಗ ಖಂಡಿತವಾಗಲೂ ನಾವು ಆ ಒಂದು ಶೋಧನೆಯನ್ನು ಜಯಿಸುವರಾಗಿದ್ದೇವೆ. ಯಾಕೆಂದರೆ ದೇವರ ವಾಕ್ಯ ಹೇಳ್ತದೆ, ನಾನು ಲೋಕವನ್ನು ಜಯಿಸಿದ್ದೇನೆ, ನೀವು ನನ್ನನ್ನು ಹಿಂಬಾಲಿಸುವವರು ನೀವು ಕೂಡ ಲೋಕವನ್ನು ಜಯಿಸ್ತೀರಿ ಅಂಥೇಳಿ. ಆದ್ದರಿಂದ ಭಯಪಡೋದು ಬೇಡ ಪ್ರಿಯ ದೇವರ ಜನರೇ. ನಾವು ದೇವರ ಸನ್ನಿಧಾನದಲ್ಲಿ ನಂಬಿಗಸ್ತರಾಗಿ ಕೇಳೋಣ. ಕರ್ತನು ನಮ್ಮನ್ನು ವಿಶೇಷವಾಗಿ ಶೋಧನೆಯಿಂದ ತಪ್ಪಿಸಿ ಆತನು ಸುರಕ್ಷತೆಯಲ್ಲಿ ನಮ್ಮನ್ನು ನಡೆಸುವನಾಗಿದ್ದಾನೆ. ಹಾಗಾದರೆ ನಾವು ಪ್ರಾರ್ಥನೆ ಮಾಡೋಣ, ಕರ್ತನು ನಮ್ಮನ್ನು ನಡೆಸುವನಾಗಿದ್ದಾನೆ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಬರುವ ಶೋಧನೆಯನ್ನು ಜಯಿಸುವ ಕೃಪೆಯನ್ನು ಕರ್ತನೆ ನಮ್ಮೆಲ್ಲರಿಗೆ ಅನುಗ್ರಹ ಮಾಡಿ ಎಂಬುದಾಗಿ ಪ್ರಾರ್ಥಿಸ್ತೇವೆ. ದಿನ ವಾಕ್ಯವನ್ನು ಕೇಳಿಸ್ಕೊಂಡಂಥ ಪ್ರತಿಯೊಬ್ಬರೂ ಕೂಡ ಆಶೀರ್ವದಿಸು. ಅವರು ಹೋಗುವಾಗಲೂ ಬರುವಾಗಲೂ ಅವರ ಕೆಲಸ ಕಾರ್ಯಗಳಲ್ಲಿ ಕರ್ತನೆ ಹತ್ತಿರವಿದ್ದು ಅವರನ್ನು ನಡೆಸೆಂಬುದಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ಸ್ವರ್ಗೀಯ ತಂದೆಯೇ, ಆಮೇನ್. Praise Lord. ದೇವರ ಮಕ್ಕಳೇ, ದೇವರ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಕರ್ತನು ನಂಬಿಗಸ್ತನು, ನೀವು ಕೂಡ ನಂಬಿಗಸ್ತರಾಗಿ ನಡೀರಿ. ಆಮೇನ್. Thank you.